Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ನಾವು ಮಾವಿನಕೆರೆ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಿದ್ವಿ. ಅಂದರೆ ಅದು ನಮ್ಮ ಅಕ್ಕವ್ರ ಮನೆ ಮನೆ ದೇವರು. ಶ್ರಾವಣ ಶನಿವಾರ ಆಗಿರೋದ್ರಿಂದ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ಹೇಗಿರುತ್ತೆ ಇಲ್ಲ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ದೇವಸ್ಥಾನಕ್ಕೆ ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ಕಳಿಸಿ. ಯಾರೆಲ್ಲ ಹೋಗ್ತಾ ಇದೀವಿ ಗೊತ್ತಾ ಫ್ರೆಂಡ್ಸ್? ನಾನು, ಅಕ್ಕ, ಅಕ್ಕನ ಮಗ, ನನ್ನ ಮಗಳು, ನನ್ನ ಫ್ರೆಂಡು, ಫ್ರೆಂಡ್ ಅಮ್ಮ ಬಂದರೆ ಅವರು ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಹೇಗೆಲ್ಲ ರೆಡಿ ಆಗ್ತಾ ಇದ್ದಾರೆ ಅಂತ ಕ್ವಾಟ್ಲೆ ಕೊಟ್ಟು. ನಮ್ಮ ಅಕ್ಕ ನೋಡಿ ಅಲ್ಲಿ ಮಿರರ್ ನೋಡ್ಕೊಂಡು, ಮುಖ ನೋಡ್ಕೊಂಡು. ನಾವು ರೆಡಿ ಆದ್ಮೇಲೆ ರೆಡಿ ಆಗೋದು ನಮ್ಮ ಅಕ್ಕ.
ನಾನು ರೆಡಿ ಆಗ್ತೀನಿ ಲಿಫ್ಟ್ ಹಾಕೊಂಡಿರಲ್ಲ.
ಅವ್ರು ಬೆಳಗ್ಗೆ 6 ಗಂಟೆಯಿಂದ ರೆಡಿ ಆಯ್ತಿದ್ರು, ಈಗ ಮುಗಿಸವ್ರೆ.
ಯಾರು?
ಅವ್ರೆ ಆರೆಂಜ್ ಕಲರ್ ಸೀರೆ ಉಟ್ಟವ್ರು.
ಆರೆಂಜ್ ಕಲರ್ ಏನು ಇಲ್ಲ.
ಇನ್ಯಾವ್ದದು?
ಏನು ಕಲರ್ ಅಂತಾರೆ? ಇನ್ಯಾವ ಕಲರ್ ಅಂತಾರೆ? ಗೋಸ್ಕರ ಕಾಯ್ತಾ ಇದೀವಿ, ಅವಳು ಇನ್ನೂ ಬಂದಿಲ್ಲ. ಎಷ್ಟು ಗಂಟೆಗೆ ಬರ್ತಾಳೋ ಏನೋ ಗೊತ್ತಿಲ್ಲ. ಯಾವಾಗಲೂ ಮಾಡೋದು ಲೇಟ್ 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 ಮಾರೈತೆ. ಅವಳಿಗೆ ಲೇಟ್ ಗೆಳತಿ ಅಂತಲೇ ಇಡ್ಬೇಕು ಹೆಸರು. ಫ್ರೆಂಡ್ಸ್ ನೋಡಿ, ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಬಂದಿಲ್ಲ ಅವಳು. ಇನ್ನೂ ಎಷ್ಟೊತ್ತಿಗೆ ಬರ್ತಾಳೋ, ದೇವಸ್ಥಾನ ಬಾಗ್ಲೇ ಆಗುತ್ತೋ ಬಾಗಿಲು ತೆಗ್ದಿರುತ್ತೋ ಗೊತ್ತಿಲ್ಲ. ನೋಡಿ ನಮ್ಮ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನಾವು ಸಿಟಿಗೆ ಹೋದ್ರೆ ಸುಮ್ಮನೆ ವೇಸ್ಟ್.
ಅವಳ ಕಾರ್ ಬಂತು ಅಂತ ನೋಡೋದು, ಮತ್ತೆ ವಾಪಸ್ ಮನೆಗೆ ಹೋಗೋದು, ಇದೇ ಥರ ಆಗ್ತಾಯಿದೆ. ತುಂಬ ಕಾಯ್ತಾ ಇದ್ದೀವಿ ನೋಡಿ.
ಮಗ್ಗು ಮಗ್ಗು ಮಗ್ಕೊಟ್ಟೋಳೆ.
ನೀನು ಹಾಸನಲ್ಲಿ ಹುಟ್ಟಿದ್ಯಾ ಅಥವಾ ಬೇರೆ ಎಲ್ಲ ಹುಟ್ಟಿದ್ಯಾ ಹೇಳು.
ನಾನು ಹಾಸನದಲ್ಲೆಲ್ಲ ಹುಟ್ಟಿರೋದು, ನಾನು ಶಾಂತಹಳ್ಳಿ.
ನಿಮ್ಮಂಥವ್ರು ಅದು ಏನಕ್ಕೆ?
ನಮ್ಮಂತವ್ರು ಇರ್ಬೇಕು.
ಕಾರೊಳಗೆ ಒಂದು ಸೆಂಟ್ ಇಟ್ಕಡೆ.
ಅಯ್ಯೋ ಅಲ್ಲ ಕಣಕ್ಕೆ, ಅವತ್ತು ಏನಾಯ್ತು ಗೊತ್ತಾ?
ಸೆಂಟ್ ಇಟ್ಕೊಂಡು ಕ್ಲೀನಿಂಗ್ ಅಂತ ತಗೊಂಡವ್ರೆ.
ಅವತ್ತು ಮಾಡ್ಸ್ಕೊ ಬಂದಿರೋದು. ಅವತ್ತಿಂದ ನನಗೆ ಕಾರ್ ತೊಳೆಯೋಕ್ಕೂ ಪುರ್ಸೊತ್ತು ಸಿಕ್ಕಿಲ್ಲ. ಏನ್ ಮಾಡ್ಲಿ, ಇವಳು ಸಡನ್ ಆಗಿ ಹೇಳಿದ್ಲ, ಬೆಳಗ್ಗೆನೋ ತೊಳ್ಕೊಂಡ್ ಕುತ್ಕೊಳಕ್ ಆಯ್ತಿಲ್ಲ, ಮಳೆ ಕೆಸರು ಎಲ್ಲೋ ತೊಳ್ಕೊ ಬರ್ಲಿ. ಸರ್ವಿಸಿಗೆ ಬಿಡೋಕ್ಕೂ ಟೈಮ್ ಸಿಕ್ಕಿಲ್ಲ.
ಆಕೆ ಅದು ಸೀರಿಯಸ್ ಆಗಿ ಅದಲ್ಲ, ಹುಟ್ಟು ಸೋಂಬೇರಿ ಅವಳು.
ಮಕ್ಕದ ನೋಡಿ, I am not ಸೋಂಬೇರಿ.
ಆಂಟಿ ಸೋಂಬೇರಿ ತಾನೆ?
ಟೈಮ್ ಸಿಕ್ಕಿಲ್ಲ.
ನೋಡಿ ನಮ್ಮ ಆಂಟಿ ಯಾವತ್ತಿದ್ರು ನಮ್ಮ ಆಂಟಿ ನನ್ನ ಕಡೆಗೆ.
ಅಮ್ಮ, ನಾನು ಸೋಮಾರಿನಮ್ಮ.
Lazy fellow,
ಕೆಲಸ ಎಲ್ಲ ಕೆಲಸ. ಏನ್ ಮಾಡ್ತೀಯ?
lazy lazy fellow.
No, I am not lazy fellow. ಕೆಲಸ ಜಾಸ್ತಿ ಇರತ್ತೆ. ನಾನು ಎಲ್ಲ ಈಗೆಲ್ಲನೂ ಒಟ್ಟೊಟ್ಟಿಗೆ ಮಾಡೋದಕ್ಕಾಗಲ್ವಲ್ಲ. ಒಂದು ಟೈಮ್ ಕೊಟ್ರೆ ಇನ್ನೊಂದು ಟೈಮ್ ಲ್ಯಾಪ್ಸ್ ಆಗೇ ಆಗುತ್ತೆ. ಏನು ಮಾಡೋದು? ಏನಮ್ಮ? ಅಮ್ಮ ಮಾತಾಡೆ, ನನ್ನ ಪರವಾಗಿ ನೀನಾದ್ರೂ ಮಾತಾಡೆ.
ಅವಳ ಅವ್ರ ಅಪ್ಪನ.
ಏನು ಅನ್ಬಾರ್ದು.
ನೀನ್ ಮಾತ್ರ ಎಲ್ಲರಿಗೂ ಅನ್ಬೋದು.
ನಾನು ಯಾರಿಗೂ ಏನು ಅನ್ನಂತಿಲ್ಲ. ನಾನು ತುಂಬಾ ಒಳ್ಳೆಯವಳು.
ಅವ್ವ, ಈಗ ಎಷ್ಟು ಸರಿ ಬೈದೆ ನೀನು?
ಅಪ್ಪನ ಬೈದ್ನೇನಕ್ಕೆ?
ಅವ್ವ ಮುತ್ತ ಕೊಟ್ಟೆ.
ಅವ್ವ.
ಆಂಟಿ ಬೈಲಿಲ್ವೇನಂಟಿ ಇಷ್ಟೊತ್ತು?
ಕೋಟ್ಲೆ ಕೊಟ್ರೆ ಬೈಯೋದಲ್ಲ, ಕಾರಿಂದ ಕೆಳಗಿಳಿಸು.
ಆಂಟಿ ಬೈಲಿಲ್ವೇನಂಟಿ?
ಅಲ್ಲ ಅಲ್ಲ, ನಾನು ನಾನು ಬೈದ್ನೇನಕ್ಕೆ?
ನಮ್ಮ ಆಂಟಿ ಯಾವಾಗಿದ್ರು ನನ್ನ ಕಡೆಗೆ ಇರೋದು ಕಡೆ.
ಇದು ನೋಡಿದ್ದು.
ಕಿತಾಪತಿ ಮಾಡಬೇಡ, ಚಳಿಗೆ ನೋವಾಗುತ್ತೆ ಕಡೆ.
ಹ್ಞೂ, ಅದೇ ಅಪ್ಪ ಹೋಗಿ ಫಸ್ಟು ಹೊಡೀರಿ ಫಸ್ಟ್ ಒಂದು
ವಾ, ನಾನು ಏನು ಮಾಡಿದ್ನಿ?
ಚಿಕ್ಕ ಮಕ್ಳಂಗೆ.
ಹೇಳ್ತೀನಿ.
ನಾನು ಏನು ಮಾಡಿದೆ ಹೇಳು.
ಅವಳು ಏನ್ ಮಾಡ್ತಾಳೆ ಗೊತ್ತಾ? ನನ್ನ ಮಗ
ಅಲ್ಲಿ ಕಿವಿಲಿ ಹೇಳ್ತೀನಿ.
ಹಾಂ
ನನ್ನ ಮಗನೂ ಸೈಲೆಂಟೆ. ಅವಳು
ಇನ್ನು ಬೈಲಿ.
ಹಾಂ
ಅವಳ ಕೈಲಿ ಮಾತ್ರ ಕಿತಾಪತಿ. ಅವಳು ಮಾಡೋದಕ್ಕೆ ಮಾಡಿ.
ಇನ್ನೇನು ಕುಡಿಯೋ ಮಕ್ಕಳಿದು.
ನಾನೇನಿಲ್ಲ ಅಂತ ಹೇಳಿದ್ನಾ? ನನ್ಗೂ ದೊಡ್ಡವರು ಇದ್ದಾರೆ.
ಆಂಟಿ ಇನ್ನೊಂದೇನು?
ನಿಂದ್ರಲ್ಲಷ್ಟೇ. ಎಷ್ಟು? ಹಾಂ.
ಇದೇ ನಮ್ಮ ಹಾಸನದಲ್ಲಿ ಇರುವ mavinakere ರಂಗನಾಥ ಸ್ವಾಮಿ ದೇವರು ಅಂತಲೇ ಹೇಳ್ಬೋದು. ಬೆಟ್ಟದ ಮೇಲಿದೆ, ಪರಿಸರ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ದೇವರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನಿಮಗೂ ದೇವರ ಆಶೀರ್ವಾದ ಸಿಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬರ್ಲಿರೋಲ್ಲ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಚೆನ್ನ.
ಇದೆ ನಮ್ಮ ದೇವರು ಟಾಪಲ್ಲಿ. ಆ ಕಡೆ ಒಂದು ನದಿ, ಈ ಕಡೆ ಒಂದು ನದಿ, ಕೆರೆ, ಈ ಕಡೆ ಕೆರೆ, ಆ ಕಡೆ ಕೆರೆ, ಎಲ್ಲೂ ಕೆರೆ.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ಹಾಸನದ ಸುತ್ತಮುತ್ತಲೇ ಎಷ್ಟು ಸುಂದರವಾದ ಜಾಗಗಳು, ತಾಣಗಳು ಇದೆ ಅಂತಂದರೆ ಹೇಳೋಕ್ಕೆ ಅಸಾಧ್ಯವಾದದ್ದು. ಹಾಸನದಿಂದ ಸ್ವಲ್ಪ ದೂರ mavinakere ರಂಗನಾಥ ಸ್ವಾಮಿ ಬೆಟ್ಟ ಅಂತ ಇದೆ. ಅದಂತೂ ತುಂಬ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಬೆಟ್ಟದ ಸುತ್ತಮುತ್ತ ಕಣ್ಮನ ಸೆಳೆಯೋ ನೇಚರ್ ಇದೆ ಅಂತಲೇ ಹೇಳ್ಬೋದು. ಸುತ್ತ ನೋಡಿ ಕಲ್ಲು ಬಂಡೆಗಳ ಮಧ್ಯದಲ್ಲಿ ದೇವರಿರೋ ಅಂಥದ್ದು. ಸೊ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ತುಂಬ ಸುಂದರವಾಗಿದೆ. ನೀವು ಹಾಸನಿಗೆ ಬಂದಾಗ ನಿಜವಾಗ್ಲೂ ಈ ಬೆಟ್ಟದ ಮೇಲೆ ಹೋಗಿ ಭೇಟಿ ಕೊಟ್ಟು ಸುತ್ತಲೂ ನೋಡಿಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಸ್ವಾಮಿ ಗುಹೆ ಒಳಗಡೆ ಬಂದಿದ್ದಾನೆ.
ನಾನೇ ಹಾಸನದಲ್ಲಿ ಇಷ್ಟು ವರ್ಷ ಹುಟ್ಟಿ ದೊಡ್ಡವಳಾಗಿ ಇವಾಗ ನೋಡೋಕೆ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನೇ ನೋಡಿರಲಿಲ್ಲ. ಸೊ ಹಾಗೆ ಶ್ರಾವಣ ಮಾಸದಲ್ಲಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದು. ದೇವಸ್ಥಾನ ಸುತ್ತಲೂ, ದೇವಸ್ಥಾನದ ಒಳಗಡೆ ಕೂಡ ಗರ್ಭಗುಡಿ ಕೂಡ ಕಲ್ಲಿನ ಬಂಡೆಯ ಮಧ್ಯದಲ್ಲಿರ್ಬೋದು, ಬಂಡೆಯ ಮಧ್ಯದಲ್ಲಿರೋಂಥದ್ದೇ ದೇವರು. ಸೊ mavinakere ರಂಗನಾಥ ಸ್ವಾಮಿ ಬೆಟ್ಟ ಅಂತ ಬೆಟ್ಟದ ಹೆಸರು.
ಅವ್ರು ರೌಂಡ್ ರೌಂಡ್ ಹೋಗಿದ್ದಾರೆ. ನಾವೆಲ್ಲ ಫೋಟೋ ತಗೊಳ್ತಾ ಇದೀವಿ.
ಮಂಜಿನಿಂದ ಸುತ್ತಲೂ ಮಂಜಿನಿಂದ ಕೂಡಿದ ಪ್ರದೇಶ ಅಂತಲೇ ಹೇಳ್ಬೋದು. ಮೋಡ ಇದ್ದ ವಾತಾವರಣ ಸೂಪರ್.
ನಂಗೆ ಈ ವಿಡಿಯೋಗಳನ್ನ ಕಳಿಸು, ನಾನು ತೆಗಿದಿರೋದನ್ನ.
ಯಾವ ವಿಡಿಯೋ ನಮ್ಮ?
ನಾನು
ಓಯ್ ಓಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಮಾಡ್ತೀನಿ ಇದು ಬಿಡ್ತೀನಿ.
ಕರೆಕ್ಟ್ ಕೆಲಸ. ನನ್ನ ಕಣ್ಣು ನೋಡ, ಇವ್ರ ಮೊಬೈಲಲ್ಲಿ ಮಾತ್ರ ನನ್ನ ಕಣ್ಣು ಪಿಣಿ ಪಿಣಿ ಅಂತ ಕಾಣುತ್ತೆ. ಇವ್ರದ್ದೆಲ್ಲಾರ್ದು ಕಣ್ಣು ಚಿಕ್ಕದಾಗಿ ಕಾಣುತ್ತೆ, ನನ್ನ ಕಣ್ಣು ಮಾತ್ರ ದೊಡ್ಡದಾಗಿ ಕಾಣುತ್ತೆ. ಯಾಕ ನೋಡಿ ಅಲ್ಲಿ.
ನಿಂದು ಫೋಟೋಕ್ಕೆ ದೊಡ್ಡ.
ಬಡ್ಡಿ ಗಿಡದ್ರೆ ಹೆಂಗ್ ಕಾಣುತ್ತೆ?
ಇಲ್ಲ ಬಡ್ಡಿಗೆಲ್ಲ ನೋಡಿ ಅಲ್ಲಿ, ನನ್ನ ಕಣ್ಣು ನೋಡಿ ಅಲ್ಲಿ. ಸರಿಯಾದ ಟೈಮಿಂಗಿಗೆ ಕರ್ಕೊಂಡ್ ಬಂದಿದ್ದೀನಿ ನಾನು.
ಗೊಣ್ಣೆ
ಏ ಇವಾಗ ಬಾಗ್ಲಾಕಲ್ಲ, ಕಾಲ್ ಗಂಟೆ ಆಮೇಲೆ ಇವಾಗ ಮತ್ತೆ ಓಪನ್ ಮಾಡ್ತಾರೆ ನೋಡು.
ಏ ಇಲ್ಲ ಕಣಕಯ್ಯ,
ಇಲ್ಲ
ಇಲ್ಲ ಕಯ್ಯ, ಮತ್ತಿನ್ ಸಾಯಂಕಾಲಕ್ಕೆ ಓಪನ್ ಮಾಡೋದು.
ಅಲ್ಲ ಕೂತಿದ್ವಲ್ಲ, ಬೇಗ ಬೇಗ ಬಂದು ಕಾಲ್ ಗಂಟೆ ತೆಗಿಯಲ್ಲ. ಇವಾಗ ನೈವೇದ್ಯ ಇರ್ತಾರಲ್ಲ ಅಂತೆ, ಜನ ಜಾಸ್ತಿ ಇದಾರಲ್ಲ, ಈಗ ನಿಂತಿರುವ ಬಾಗಿಲು ಕಾಲ್
ವ್ಯೂ ಏನ್ ಸೂಪರ್ ಆಗಿದೆ ಗೊತ್ತಾ?
ಮಾಡೋಣ ಮಾಡೋಣ.
ಗಂಟೆ ಓಪನ್ ಮಾಡಿ.
ಫಸ್ಟ್ ಪ್ರಸಾದ ತಿನ್ಬಿಟ್ಟು ಆಮೇಲೆ
ಬೆಟ್ಟದ ಮೇಲೆ ನಿಂತ್ಕೊಂಡು ಸುತ್ತಲೂ ಪರಿಸರದ ನಾವು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಿಂತ್ಕೊಂಡು ನಾನಂತೂ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಅಲ್ಲಿನ ಕೆರೆಗಳು, ಹೂವು ಹಾಕಿರೋಂಥ ಹೊಲಗಳು, ಅಲ್ಲಲ್ಲೇ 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 ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕದಾಗಿ ಕೆರೆಗಳಿದೆ ಅಂತಲೇ ಹೇಳ್ಬೋದು. ಸುತ್ತ ಹಸಿರಿಂದ, ಹಚ್ಚ ಹಸಿರಿಂದ ಕೂಡಿದೆ ಅಂತಲೇ ಹೇಳ್ಬೋದು. ನಮ್ಮ ಪರಿಸರ ನೋಡ್ತಾ ಇದ್ದರೆ ಕಣ್ಮನ ಸೆಳೀತಾ ಇರುತ್ತೆ.
ಅಲ್ಲ ಇಲ್ಲ
ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಪರಿಸರದ ಮಧ್ಯದಲ್ಲಿ ನಿಂತ್ಕೊಂಡು ವಿಡಿಯೋ ಬೇರೆ ಮಾಡ್ತಾ ಇದ್ವಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ನನಗೆ.
ಏ ನೀರು ಒಂಚೂರು ಚೆನ್ನಾಗಿಲ್ಲ,
ಸಪ್ಪೆ ಸಪ್ಪೆ ವಾಟರ್.
ತುಂಬಾ.
ನೀರ್ ಕುಡ್ಸ್ಕೊಳ್ಳೋದನ್ನ ವಿಡಿಯೋ ಮಾಡ್ತಾರೆ. ಬೇಡ ಬಾ ಮಕ್ಳು. ಇದೇನ್ ಬರ್ತಾನೆ ಇಲ್ಲ. ಇನ್ನೊಂದು ಕಳ್ಸಿದ್ದೆ.
ಹಾಂ, ಇದನ್ನೇ ಕಳಿಸಿದ್ದೆ. ನಮ್ಮ ವಿಡಿಯೋ ಮಾಡುವ ಸ್ಟುಡಿಯೋ ಆಗಿದೆ ಇವತ್ತು ಇಲ್ಲಿ. So very nice.
ಮುಳ್ಳು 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 ಒಳಗೆ
Song shoot ಎಲ್ಲ ಆಗಿ ಹೊರಟಿದ್ದೀವಿ.
ಸಾಂಗ್ ಶೂಟ್ ಎಲ್ಲ ಆಗಿ ಶೂಟಿಂಗ್ ಎಲ್ಲಾನು ಮುಗಿಸ್ಕೊಂಡು ತಲೆ ಕೂದಲೆಲ್ಲ ಕೆದ್ರಕೊಂಡು, ತುಂಬಾ ಗಾಳಿ,
ತಲೆ ಕೂದಲೆಲ್ಲ ಶಿಕ್ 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 ಅನ್ಕೊಂಡು ಹೋಗ್ತಿದೀವಿ. ಇಲ್ಲಿ ಜಾರು ಪಾರಿ ಬಿತ್ಕೊಂಡು.
ಈ ಕಡೆ ತುಂಬಾ ಪಾಚಿ ಇದೆ. ನನ್ನ ಮೊಬೈಲ್ ಎಲ್ಲಿದೆ ಅನ್ನೋ ನನಗೆ ಗೊತ್ತಿಲ್ಲ. ದೇವಸ್ಥಾನ ಸೀನ್ರಿ ಎಲ್ಲ ಸಖತ್ತಾಗಿದೆ. ಬಾ ಬಾ.
ಒಂದ್ ನಿಮಿಷ, ಒಂದ್ ನಿಮಿಷ ಹೋಗ್ಬಿಡ, ಒಂದ್ ನಿಮಿಷ.
ಹಾ, ಬರೀ ಕಾಲ್ ತೋರ್ಸ್ಕೊಬಿಡ್ತಾವಳೆ, ವಿಡಿಯೋ ಹಿಡಿಯಕ್ ಬರ್ತಿಲ್ಲ ಅವಳಿಗೆ.
ವಿಡಿಯೋ ಹಿಡಿದು ನಮ್ ಕಾಲ್ ತೆಗೆದು.
ಫೋಟೋ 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 ಹಿಡಿ ಹಿಂಗೆ ಫೋಟೋ ಹಿಡಿ.
ಒಂದು ನಿಮಿಷ ಹಂಗೆ ಮೇಲೆ ನಿಂತ್ಕೊ ನೀನು, ಒಂದು ನಿಮಿಷ ಮೇಲೆ ಹೋಗು, ಮೇಲೆ ಹೋಗು ಒಂದ್ಸ. ಬನ್ನಿ ಬನ್ನಿ. ಎಷ್ಟೋ ತನಕ ಕಾಯೋದು ನಿಮಗೆ? ಎಷ್ಟೋ ತನಕ ಕಾಯೋದು?
ನಿಮ್ಮನ್ ಕಾಯ್ದು ಕಾಯ್ದು.
ಪಾಪ, ನಮ್ದು ಹಿಂಗೆ ಪರಿಸ್ಥಿತಿ. ಅಭಿಮಾನಿಗಳೇ ನಮ್ಮ
ನನ್ನ ಮೊಬೈಲ್ ಯಾರ ಹತ್ರ ಐತೆ?
ಬೇಕಾ? ಬೇಕಾ?
ಅಲ್ಲಿ
ನೋಡು,
ಡೈಲಿ
ಕಡಲೆಪುರಿ ಇದೆ.
ನೋಡಿಲ್ಲ, ಅಮ್ಮ ಬರ್ತಗೊಂಡೈತೆ ತೋರ್ಸಲ್ಲ.
ಕೊಡ್ಸ ನಂಗು.
ಆಯ್ತು ಬಾ. ಏ, ಇವಳು ಬರ್ತಡೇ ಮತ್ತೇನು ಕೇಳ್ಬೇಡ.
ಹ್ಞೂ, ಯಾಕೆ ಬಂದ್ಬಿಡು. ಇಲ್ಲಿ 100 ರೂಪಾಯಿ ಕೊಡ್ಸ್ಬಿಟ್ಟು ನೋಡಂಟಿ, ಎಷ್ಟು ಮೋಸ.
ಏನಾರು ಕೇಳ.
ಮೋಸ. ತಗೋತೀಯಾ?
ಯಾವ ತಗತ್ತೆ?
ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಲ್ಲಿಗೆ, ಶಾಪಿಂಗ್ ಮಾಡ್ಸಕ್ಕೆ. ತಗ ತಗ. ಬನ್ನಿ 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 ಬನ್ನಿ, ಸಾಕು.
ಅದು ಕೊಳೆ ಕಪ್ಪಾಗಿದೆ ಅಮ್ಮ, ಮಾಡಿಸ್ತೀನಿ ವಾಪಸ್ ಮಾಡ್ತಾ ಇಲ್ಲ ಅದನ್ನ.
ಅಲ್ಲಿ ಫೋನು, ನಿನ್ನ ವಾಚು, ಫೋನು ಎಲ್ಲನೂ ಕೊಡಿಸ್ತೀಯ ನಿಮ್ಮ ಗೆಜ್ಜೆ.
ಇವಳಿಗೆ ಒಂದು ಐಫೋನ್ ಕೊಡ್ಸಿದ್ದೀನಿ. ಆಮೇಲೆ ಕಾಲ್ ಚೈನ್ ಇತ್ತು, ಕಾಲ್ ಚೈನ್ ತಗೊಳ್ಳಲ್ಲ ಅಂತ ಅಂದ್ಲು. ನಾನೇ ಬೇಡ ಅಂತ ಸುಮ್ಮನೆ ಹೋಗ್ಲಿ ಪಾಪ, ಸ್ವಲ್ಪ ಬೆಳ್ಳಗಿದ್ದಾಳಲ್ಲ, ಅದು ಒಂಚೂರು ಬಿಳಿ ಬಿಳಿ ಇತ್ತು, ಚೆನ್ನಾಗಿ ಕಾಣಿಸಲ್ಲ ಅಂತ. ಚೂರು ಕಪ್ಪಗಿರೋದು ಇದ್ದಿದ್ರೆ ಕೊಡಿಸ್ತಿದ್ದೆ, ಬೆಳ್ಳಗಿತ್ತು ಅದಕ್ಕೆ ಕೊಡಿಸ್ಲಿಲ್ಲ. ಐಫೋನ್ ಚೆನ್ನಾಯ್ತಾ? ಇವಳ ಐಫೋನ್ ಅವ್ನು ಇಟ್ಕೊಂಡು ಪಾಪ ಇವಾಗ ಏನು ಮಾಡೋಕ್ಕಾಗಲ್ಲ. ಅಮ್ಮ ಮಗ ಇಬ್ರು ಯೂಸ್ ಮಾಡ್ತಾರೆ, ಅಮ್ಮ ಮಗ ಇಬ್ರು ಐಫೋನ್ ಯೂಸ್ ಮಾಡ್ತವ್ರೆ. ಆಮೇಲೆ ಇನ್ನೊಂದಿತ್ತು ಚಪ್ಪಲಿ ಇತ್ತು, ಬೇಡ ಅಂದವಳು ಸೈಜ್ ಸಿಕ್ಲಿಲ್ಲ ಅಲ್ಲಿ ಚಪ್ಪಲಿ ಸೈಜು. ಆಮೇಲೆ ಅಲ್ಲೊಂದು ಎಂತದ್ದು ಬ್ಯಾಗ್ ತಗೊಂಡ್ಲು, ಅದನ್ನು ಒಂದು ಕೊಡ್ಸಿದ್ದೀನಿ, ಇಲ್ಲಿ ಇಟ್ಕೊಳ್ಳಿ ಪಾಪ ಮಗ. ಯಾತಕ್ಕೆ?
ಅಲ್ಲ, ಬಿಲ್ ಪೇ ಮಾಡಿಲ್ಲ ಅಂದ್ರೆ ನಾ ಏನಾದ್ರು ಕೊಡ್ತಾ ಈಗ.
ಎಲ್ಲೇ ಪುರಿ ಖಾರ ತಗೊಂಡವಳೆ ಈಗ. ನಾನಂತೂ ಎಲ್ಲ ತಗೊಂಡಿಲ್ಲ.
ಬೇಡ ನಂಗೇನು ಬೇಡ, ನಿಂಗೆ ಒಂದು ತರ್ಸಿರೋ ತಗೋ.
ಎಲ್ಲ ಇವಳಿಗೆ ಕೊಡ್ಸಿದ್ದೀನಿ, ಎಲ್ಲ ಇವಳಿಗೆ ಕೊಡ್ಸಿದ್ದೀನಿ ಫ್ರೆಂಡ್ಸ್. ನಾನು ಎಷ್ಟು ಒಳ್ಳೆ ನೋಡಿ, ನಾನೇನು ತಗೊಂಡಿಲ್ಲ, ಎಲ್ಲ ಇವಳಿಗೆ ಕೊಡ್ಸಿದ್ದೀನಿ.
ಅಲ್ಲಿ ದುಡ್ಡು ಅಲ್ಲ ಅಲ್ಲ ಅಲ್ಲಿಗೆ ಅಲ್ಲ, ಅಲ್ಲಿಗೆ ದುಡ್ಡು ಖರ್ಚು ಮಾಡಲ್ಲ ಅಂತ.
ನಂದು ಫೋನು ಖಾಲಿ ಕವರು ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಇವಳಿಗೆ ಕೊಡ್ಸಿದ್ದೀನಿ. ಎಲ್ಲಿಗೆ?
ಅಲ್ಲಿಗೆ.
ಎಲ್ಲಿಗೆ? ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ನಮ್ಮಲ್ಲಿ ವಿಡಿಯೋ ಬರುತ್ತೆ.
ನಾನು ಏನಕ್ಕೂ ಖರ್ಚು ಮಾಡಿಲ್ಲ, ದುಡ್ಡು ಎಲ್ಲ ಇವಳೇ ಖರ್ಚು ಮಾಡಿಸ್ಕೊಂಡ್ಲು, ನನಗೆ ಏನು ಕೊಡ್ಸೇ ಇಲ್ಲ. ಇದೊಂದು ಫ್ರೆಂಡ್ ಪುರಿ ಕೊಡ್ಸೋಳೆ ನನಗೆ,
ತಗ, ಅದಕ್ಕೆ ಪುರಿ ತಂದಿರೋದು. ನೀನು ಕೇಳಿಲ್ಲ ಅಂದ್ರೆ, ನೀನೇನು ಕೇಳಿಲ್ಲ ಅಂದ್ರೆ ಪುರಿ ತಗೊಂಡಿರೋದು.
ನನಗೆ ಪುರಿ ಕೊಡಿಸ್ತೋಳೆ ಇವಳಿಗೆ.
ನಮ್ಮ ಮಗ ನೋಡಿ ಇಲ್ಲಿ ಆಟ ಸಾಮಾನು ಎಷ್ಟು ಚೆನ್ನಾಗಿ ಜೋಪಾನ ಮಾಡ್ತೈತೆ. ಅಯ್ಯೋ ಪಾಪ ಇಂಜಿನಿಯರ್ ಹುಡುಗ.
ಅವಳೆ ಈಗ ನೀನು ಡ್ರೈವ್ ಮಾಡ್ಕೊಂಡು ಹೋಗೋದು ನೀನು ಇವಾಗ ನನಗಿಂತ ಮೊದಲು ಅವಳೆ ಬಂದು ಕೊಡ್ಸೋಳೆ, ನನಗೆ ಪುರಿ ಖಾರ ಕೊಡ್ಸೋಳೆ ಅಷ್ಟೇ. ಎಷ್ಟು ಫಾಸ್ಟಾಗಿ ಎಷ್ಟು ಆರಾಮ್ಸೆ ಕರ್ಕೊಂಬಂದಿನಿ ಸದ್ಯ. ನಾನು ಯಾರ ಕೈಲೂ ಬೈಸ್ಕೊಳ್ಳಿವಲ್ಲ, ಅದೇ ಖುಷಿ ನನಗೆ. ಅಲ್ಲಿಂದ.
ಸುತ್ತಲಿನ ಪರಿಸರ ಹಸಿರುಗಳ ಮಧ್ಯೆ, ಕಲ್ಲು ಗುಡ್ಡ ಬೆಟ್ಟಗಳ ಮಧ್ಯದಲ್ಲಿ ತುಂಬ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಮೈ ಮನಸ್ಸನ್ನು ಸೆಳೆಯುತ್ತೆ ಅಂತಲೇ ಹೇಳ್ಬೋದು.
ಖುಷಿ ಖುಷಿ.
ಎಲ್ಲರೊಟ್ಟಿಗೆ ಸೇರಿ ಗಣೇಶನಿಟ್ಟು ಪೂಜೆ ಮಾಡಿ ಪ್ರಸಾದ ಹಂಚಿ ಚರ್ಪು ಚರ್ಪು ಅಂತ ಓಡಾಡ್ಕೊಳ್ಳೋದು, ಡ್ಯಾನ್ಸ್ ಮಾಡೋದು ಸಖತ್ತಾಗಿರುತ್ತೆ.
ಡ್ಯಾನ್ಸ್ ಮಾಡಿ.
ರಾತ್ರಿ ಎಲ್ಲ
ನಂಗಂತೂ ಇತ್ತೀಚೆಗೆ ಜಾಸ್ತಿ ಡ್ಯಾನ್ಸ್ ಅಲ್ಲಿ ಸಖತ್ ಇಂಟ್ರೆಸ್ಟ್ ಇತ್ತೀಚೆಗೆ.
ಹೋಗಿದ್ದಾಳೆ.
ಡ್ಯಾನ್ಸ್ ಕ್ಲಾಸಿಗೆ ಹೋಗಕ್ಕೆ ಪುರ್ಸೊತ್ತೇ ಇಲ್ಲ. ಮೊದಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಇವಾಗ ಚಿಕ್ಕದ್ರಲ್ಲೇ ಏನು ಮಾಡಲಿಲ್ಲ, ಸುಮ್ಮನೆ ಆರಾಮಾಗಿ ಬರೀ ಮನೆಗೆ ಹೋದ, ಸ್ಕೂಲಿಗೆ ಹೋದ, ಮನೆಗೆ ಬಂದ ಅಷ್ಟೇ. ಹೌದೌದು, ನಿಮ್ಮ ಅಮ್ಮ ನೋಡೆ ನನಗೆ ಇವಾಗ ಇನ್ಸ್ಪೈರ್ ಆಗಿದ್ದೀನಿ ನಾನು. I am inspired by Rohini ಅವರು. ರೋಹಿಣಿ ಅವರು ಡ್ಯಾನ್ಸ್ ನೋಡಿದ್ರೆ ನೀವು ಕಪ್ಪೆಗಿಂತ ಎಕ್ವ, ಇಲಿಗಿಂತ ತಕ್ವ. ಅಲ್ಲ, ಕಪ್ಪೆಗಿಂತ ಎಕ್ವ, ಹಾವಿಗಿಂತ ತಕ್ವ. ಹಾವು ಹೆಂಗೆ ಕಪ್ಪೆನ ಇಟ್ಕೊಳಕ್ಕೆ ಓಡಿ ಓಡಿ ಹೋಗುತ್ತೋ ಹಂಗೆ ಇವರು ಡ್ಯಾನ್ಸ್ನ ಹಿಡಿಯೋಕ್ಕೆ ಓಡಿ ಓಡಿ ಡ್ಯಾನ್ಸ್ ಮಾಡ್ತಾರೆ. ನೀವೆಲ್ಲರೂ ಒಂದ್ಸರಿ ರೇಷ್ಮಾ ಅವ್ರ ಡ್ಯಾನ್ಸ್ ನೋಡಲೇಬೇಕು, ಮಿಸ್ ಮಾಡ್ಕೋಬೇಕು. ನೀವು ಡ್ಯಾನ್ಸ್ ನೋಡಬೇಕು, ಸಾರಿ, ರೋಹಿಣಿ ಅವ್ರ ಡ್ಯಾನ್ಸ್ ನೋಡಲೇಬೇಕು. ರೋಹಿಣಿ ಅವ್ರ ಡ್ಯಾನ್ಸ್ ನೋಡಬೇಕು ಅಂದರೆ ನೀವು ಅವ್ರನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಬೇಕು.
ಬೆಟ್ಟ ಹತ್ಬೇಕಾದ್ರೆ ಅಫ್ಕೋರ್ಸ್ ಟರ್ನಿಂಗ್ ಕರ್ವ್ ಅಂತ ಎಲ್ಲ ಇರುತ್ತೆ, ಘಾಟ್ ಸೆಕ್ಷನ್ ಥರ ಎಲ್ಲ ಇರುತ್ತೆ. ಸೊ ಸೂಪರಾಗಿತ್ತು ಡ್ರೈವಿಂಗ್ ಕೂಡ, ಎಂಜಾಯ್ ಮಾಡಿದ್ವು ಲಾಂಗ್ ಜರ್ನಿನ. ವಾವ್, ಸೂಪರಾಗಿದೆ, ಎಲ್ಲ ವಿಸಿಟ್ ಮಾಡಿ.
ಈಗ ಐಸ್ ಕ್ರೀಮ್ ಕೊಡ್ಸಿದ್ದೀನಲ್ಲ ಎಲ್ಲರೂ.
ಮಾತಾಡ.
ನೀನು ಐಸ್ ಕ್ರೀಮ್ ತಗೊಂಡ್ಬಿಡು, ತಗೋತೀನಿ.
ನಂಗೂ ಚಾಕ್ಲೇಟ್ ಐಸ್ ಕ್ರೀಮ್ ಇಷ್ಟ.
ಹೌದಾ?
ಚಾಕ್ಲೇಟ್.
ಅದು ಇದೆಲ್ಲ ಒಂದು ಸೇಮ್ ರೇಟ್ ಕಣೆ. ನೀವು ಫಸ್ಟೇ ಕೇಳಬೇಕಿತ್ತು ನೀನು. ನಾನು ಕೇಳ್ತೀನಿ ಯಾವ್ದು ಇಷ್ಟ ಅಂತ. ನಾನು ಅದಕ್ಕೆ ನಿನ್ನ ಮಧ್ಯದಲ್ಲಿ ನಾವು ಮಾತಾಡೋದು ಚೆನ್ನಾಗಿಲ್ಲ, ಫಸ್ಟ್ ಮಾತಾಡಲಿ ದುಡ್ಡಿನ ವ್ಯವಹಾರದಲ್ಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡಿದ್ದು. ಬಂದಿರೋದಕ್ಕೆ.
ಯಾರಕ್ಕ ನೀನು ಐಸ್ ಕ್ರೀಮ್ ಅಂಗಡಿ ಇಟ್ಟಿದ್ದ?
ಹಾಂ.
ನಿನ್ ಗಾಡಿಯಲ್ಲಿ ಇದೆಯಾ?
ಮಾಡಿದಾರಲ್ಲ ಮತ್ತೆ.
ರೆಕ್ಕೆ ಪುಕ್ಕ ಎಲ್ಲ ಮುರ್ಕೊ ಹೋಗೋದು ತಗೊಂಡೋಗಿ ಏನು ಮಾಡ್ತೀರಾ? ಡುಬಾರ್ ಅಂತ ಬಿದ್ದೋಗ್ತೀರಾ ಅಷ್ಟೇ. ಅದು ಚೆನ್ನಾಗಿತ್ತು ಆ್ಯಕ್ಚುಲಿ. ನಿಮ್ಮನೆ ಮಕ್ಕಳು.
ಹೆಲಿಕಾಪ್ಟರ್ ಬಗ್ಗೆ.
ಅದು ಏನು ಗೊತ್ತಾ ಅಕ್ಕಯ್ಯ, ಸೋಲಾರ್ದು.
ಹೌದಾ?
ಹ್ಞೂ, ಬಿಸಿಲು ಬಿದ್ದರೆ ಓಡತ್ತೆ.
ಓಡ್ತಿತ್ತು ಹೀಟ್ಗೆ.
ಸೌಂಡ್ ಬರುತ್ತೆ ನೋಡಿ ಅದು ಬೇಕಾದ್ರೆ. ಇವಾಗ ಅದ್ರದ್ದು ರೆಕ್ಕೆನೆಲ್ಲ ಎಲ್ಲೆಲ್ಲ ಮೂರ್ ಮೂರ್ ಎಸ್ತವೆ, ಕುರ್ರ ಅಂತ ಹೊಡೆದು. ಸೋಲಾರ್ದು ಅದು. ಸೋಲಾರ್ ಪ್ಯಾನಲ್ ಇದೆ ಮೇಲ್ಗಡೆ. ಇದು ಸೋಲಾರ್ ಪ್ಯಾನಲ್ ಇದು ಇಲ್ಲಿ.
ಅದು ಓಡೋದ್ರೆ
ಅದು ನನ್ನ
ಓಡ್ ಹೋಗಲ್ಲ, ಅಲ್ಲೇ.
ನನ್ನ ಫ್ರೆಂಡ್ ಒಬ್ರು ನನಗೆ ಗಿಫ್ಟ್ ಕೊಟ್ಟಿದ್ದದು.
ಅಕ್ಕ, ಕೈ ತೆಗಿಯ, ನನ್ನ ಮಕ್ಳನ್ನ ವಿಡಿಯೋ ಮಾಡೋದ್ರಿಂದ ಅಲ್ಲಿಗೆ ಇಟ್ಟಲ್ಲ ಕೈಯ.
ನನ್ನ ಮೊಬೈಲ್ ಅಲ್ಲಿ ಒಳಗಿದ್ರೆ ಕಾರ್ ಕೀ ಹತ್ರ ಇದ್ರೆ ಡ್ರೈವ್ ಮಾಡಕ್ ಈಸಿ, ಇಲ್ಲ ಅಂದ್ರೆ ಗ್ರುಕ್ ಗ್ರುಕ್ ಅಂತಿದೆ.
ಕಾರ್ ಕೀ ಇಲ್ದರೆ.
ಮತ್ತೀಗ
ಫ್ರೆಂಡ್ಸ್, ಇವತ್ತು ನಾವು mavinakere Ranganatha ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದು ಹೀಗಿತ್ತು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಬೇಕು ಅಂತ ಅನ್ಕೊಳ್ತಾ ಇದೀವಿ. ನನ್ನ ಫ್ರೆಂಡ್ ಈ ವಿಡಿಯೋನ ಮುಗಿಸ್ತಾಳೆ.
ನಾನು ಏನಂತ ಹೇಳಿ ಮುಗಿಸ್ಲಿ ಅಂತ ನಂಗೆ ಅರ್ಥ ಆಯ್ತಾ ಇಲ್ಲ ಅದು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಯಾರೆಲ್ಲರಿಗೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಏನೋ ಗೊತ್ತಾ ಹಾಸನಿಂದ ಏಯ್, ತಡಿ.
5 ಕಿಲೋಮೀಟರ್ಸ್ ಹಾಸನದಿಂದ 25 ಕಿಲೋಮೀಟರ್ಸ್ mavinakere Ranganatha Swamy ಬೆಟ್ಟ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ.
ಇವ್ರ ಮನೆ ಮನೆ ದೇವರು.
ವ್ಯೂ ಅಲ್ಲಿ ಆ ಕಲರ್ ಮನೆ ಮನೆ ದೇವರು. ನಮ್ಗೆಲ್ರಿಗೂ ನಾವೆಲ್ಲರೂ ರಂಗನಾಥ ಸ್ವಾಮಿ ಪೂಜೆ ಮಾಡೋರೇನೆ. ಹೆಸರುಗಳು ಬೇರೆ ಬೇರೆ. ನಾನು ನಮ್ಮ ಮನೆ ದೇವರು ಶುಕ್ರ ರಂಗನಾಥ ಸ್ವಾಮಿ.
ನಮ್ದು ವೆಂಕಟೇಶ್ವರ.
ಅವ್ರದ್ದು mavinakere ಬೆಟ್ಟದ ರಂಗನಾಥ ಸ್ವಾಮಿ. ಎಲ್ಲ ಒಂದೇ ದೇವರು, ಹೆಸರುಗಳು ಬೇರೆ ಬೇರೆ ಚೇಂಜ್ ಮಾಡ್ಕೊಂಡಿರೋದು ಅಷ್ಟೇನೆ. ಸೊ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ಮಾವಿನಕೆರೆ ಬೆಟ್ಟಕ್ಕೆ ಬಂದಿದ್ದೀವಿ. ಪೂಜೆ ಎಲ್ಲಾನು ಮುಗೀತು, ಆನ್ ಟೈಮಿಗೆ ಬಂದ್ವಿ. ದೇವರು ನಮ್ಮನ್ನೆಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಚೆನ್ನಾಗಿದೆ. ಹಾಗೇನೆ
ನನ್ನ ಫ್ರೆಂಡಿಗೂ ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯುಷ್ ಆರೋಗ್ಯ ಎಲ್ಲ ವೃದ್ಧಿ ಆಗಲಿ. ಹಾಗೆ ಹೊಲದಲ್ಲಿ ಜೋಳ ಹಾಕಿದಳು, ಅದು ಚೆನ್ನಾಗಿ ಬರಲಿ.
ಹ್ಞೂ, ಬೆಳೆ ಚೆನ್ನಾಗಿ ಬರಲಿ. ನಾನು ದೇವ್ರ ಹತ್ರ ಅದೇ ಬೇಡ್ಕೊಂಡಿದ್ದೆ, ಸ್ವಾಮಿ ಇಲ್ಲಿವರೆಗೂ ಬೆಳೆ ಬಗ್ಗೆ ಏನೂ ಬೇಡ್ಕೊಂಡಿರಲಿಲ್ಲ, ಬೆಳೆ ಚೆನ್ನಾಗಿ ಬರಲಪ್ಪ, ಏನೂ ತೊಂದರೆ ಆಗದೆ ಇರಲಿ ಅಂತ ಮಾತ್ರ ಬೇಡ್ಕೊಂಡಿದ್ದೀನಿ ಈ ಸತಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Rohini Workshop ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಿತ್ತಾರ ಸಂಸಾರನೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಎಂದೆಂದೂ ಹೀಗೆ ಇರಲಿ, ಬೆಳೆಸಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಹೇಳ್ರೋ ಎಲ್ಲರೂ.
ಬಾಯ್.
Aunty bye aunty.
Bye.
Okay bye ಅನ್ನೆ.
ಈ ರೋಡ್ ಎಷ್ಟು ಚೆನ್ನಾಗಿ.